16 mm sir.
ಹಾಂ, ಓಕೆ. ಇದರಲ್ಲಿ ನೀವು ಮೇನ್ Pipe ಹೊಡ್ಕೊಳ್ಳೋದು ಸರಿ.
ಮೇನ್ Pipe hole ಮಾಡ್ಕೊಂತೀವಿ. ಹೋಲ್ ಮಾಡಿದ ತರ ಇದನ್ನ ನಲ್ಲಿ ಹಾಕೊಂತೀವಿ ಸರ್.
ಓಕೆ.
ನಲ್ಲಿ ಹಾಕೊಂಡ್ಬಿಟ್ಟು ಇದಕ್ಕೆ ರೈನ್ pipe ಕಲೆಕ್ಷನ್ ಕೊಟ್ಕೊಂತೀವಿ.
ಹಾಂ, ಓಕೆ
ಕೊಟ್ಟು ಕಲೆಕ್ಷನ್ ಲಾಕ್ ಮಾಡ್ಕೊಂಡ್ಬಿಟ್ಟು
ಓಕೆ. ಈಗ ಈ ರೈನ್ pipe ಏನಿರುತ್ತೆ ಇಲ್ಲಿ ಕಲೆಕ್ಷನ್ ಕೊಟ್ಟು ಇದನ್ನ ಎಳ್ಕೊಂಡು ಇದನ್ನ ಲಾಕ್ ಮಾಡ್ಕೊಂತೀರಾ, ಇಲ್ಲಿಗೆ ಲಾಕ್ ಕಿತ್ಕೊಳ್ಳೋದಿಲ್ಲ.
ಕಲೆಕ್ಷನ್ ಕೊಟ್ಟು ಲಾಕ್ ಮಾಡ್ಕೊಂತೀವಿ ಸರ್. ಎಷ್ಟೇ ಪ್ರೆಷರ್ ಆದ್ರೂ ನೀರು ಕಿತ್ಕೊಳೋದಿಲ್ಲ ರೈನ್ pipe.
ಹಾಂ, ಓಕೆ. ಇದು ಎಷ್ಟು ಇಂಚಿಂದು?
1 ಇಂಚ್ ಇದೆ ಸರ್.
1 ಇಂಚು. ಹಾಂ, ಓಕೆ. ಕನೆಕ್ಟರ್ ಏನಾದ್ರು ಬರುತ್ತಾ?
ಸಾಲ್ಟೇಜ್ ಬಂತ ಅಂತಂದ್ರೆ ಮತ್ತೆ ಕನೆಕ್ಟರ್ ತಂದ್ಕೊಂಡಿದ್ದೀವಿ ಸರ್.
ಹಾಂ, ಓಕೆ.
ಇವು 8 ರೂಪಾಯಿ 10 ರೂಪಾಯಿ ಸರ್ ಮಾರ್ಕೆಟಲ್ಲಿ ಇವು.
ಇವು ಓಕೆ. ಈ ಕಡೆ ರೈನ್ pipe ಹಾಕಿ ಇಲ್ಲಿ ಲಾಕ್ ಮಾಡೋದು, ಈ ಕಡೆ ರೈನ್ pipe ಹಾಕಿ ಇಲ್ಲಿ ಲಾಕ್ ಮಾಡೋದು.
ಈ ಕಡೆ ಸೈಡಲ್ಲಿ ಹಾಕಿ ಈ ಕಡೆ ಲಾಕ್ ಮಾಡ್ತೀವಿ.
ಹಾಂ, ಓಕೆ. ಹಾಂ
ಕಡಿಮೆ ಬಂತಂದ್ರೆ ವೇಸ್ಟ್ ಆಗಬಾರ್ದು ಅಂತ ಮಟ್ಟಕ್ಕೆ ಈ ತರ ಮಾಡ್ತೀವಿ.
ಹಾಂ ಹಾಂ, ಇದು 1 ಇಂಚಿಂದು.
1 ಇಂಚ್ ನೀರು ಪ್ರೆಷರ್ ಕಡಿಮೆ ಆಯ್ತು ಅಂದ್ರೆ ಒಂದೊಂದು ಕಂಟ್ರೋಲ್ ಮಾಡ್ಕೊಂತ ಬರ್ತೀವಿ.
ಹಾಂ, ಬೇರೆ. ಹ್ಞೂ,
ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ರೆ 3 ರಿಂದ 4 ವರ್ಷ ಬರ್ತದೆ ಸರ್.
3ರಿಂದ 4 ವರ್ಷ. ಹಾಂ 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 ಹಾಂ, ಓಕೆ.
ಸುಮ್ಮನೆ ಬಿಸಿಲಿಗೆಲ್ಲ ಬಿಟ್ಟು ಹೋದ ಅಂದ್ರೆ ಸುಮಾರು 2 ವರ್ಷ ಅಷ್ಟೇ ಸರ್.
ಯೂಸ್ ಮಾಡುವಾಗ ಮಾತ್ರ ಯೂಸ್ ಮಾಡಬೇಕು, ಇಲ್ಲ ಅಂತ ಸುತ್ತಿಡಬೇಕು.
ಯೂಸ್ ಮಾಡ್ಬೇಕಷ್ಟೇ, ಸುತ್ತಿಡಬೇಕು.
ಹಾಂ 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 ಹಾಂ, ಓಕೆ.
ಕೊತ್ತಂಬರಿ, ಮೆಂತೆ ಮತ್ತೆ ಸಬ್ಬಾಕ್ಸಿ ಮಿಶ್ರ ಬೆಳೆಯಾಗಿ ಮಾಡ್ಕೊಳ್ಳಿ ಸರ್.
ಹಾಂ, ಮಿಶ್ರ ಬೆಳೆ ಮಾಡ್ಕೊಂಡು.
ಬಿಡುತ್ತೆ ಒಂದು ತಿಂಗಳು 1.5 ತಿಂಗಳಿಗೆ ಕಟಾವು ಮುಗಿದೋಗುತ್ತೆ ಸರ್.
ಹಾಂ ಹಾಂ, ಹೌದೌದು. ಸೊಪ್ಪು
ನಮಗೆ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಆದಾಯಕ್ಕೂ ಲೇಬರ್ಸ್ ಪ್ರಾಬ್ಲಮ್ಗೂ ಮನೆ ಖರ್ಚು ವೆಚ್ಚಕ್ಕೂ ಎಲ್ಲದಕ್ಕೂ ಮಿಶ್ರ ಬೆಳೆಯಾಗಿ ನಾವು ಸೊಪ್ಪು ತರಕಾರಿ ಮಾಡ್ಕೊಂಡಿದ್ದೀವಿ ಸರ್.
ಹಾಂ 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 ಹಾಂ, ಓಕೆ. ಹಾಂ ಹಾಂ ಹಾಂ
ಮಾಡಿ ಮತ್ತೆ ಅಡಿಕೆ ಸಸಿ ಡ್ರಿಪ್ ಲೈನು ಎಲ್ಲ ಅವರಿಗೆ ವಹಿಸಿದ್ವಿ.
ಹಾಂ, ಓಕೆ.
ಒಂದು ಸಸಿಗೆ 9 ರೂಪಾಯಿ ಸರ್.
ಒಂದು ಸಸಿಗೆ 9 ರೂಪಾಯಿ.
9 ರೂಪಾಯಿ ಸರ್.
ಓಕೆ. ದಾಯ ಮಾಡಿಬಿಟ್ಟು ಗುಂಡಿ ತೆಗೆದ್ಬಿಟ್ಟು ಗಿಡ ತೊಳ್ಕೊಡ್ಬೇಕು, 9 ರೂಪಾಯಿ.
ದಾಯ ಮಾಡಿಬಿಟ್ಟು ಗುಂಡಿ ತೆಗೆದು ಗಿಡ ತೊಳ್ಕೊಡ್ಬೇಕು. 9 ರೂಪಾಯಿ ಸರ್.
ಹಾಂ ಹಾಂ, ಓಕೆ.
ಇವು G9 ಅಂತ.
G9. ಹಾಂ, ಓಕೆ.
G9 ಅಂತ. ಇವು ನಮಗೆ ಅಲ್ಲೇ ಹೋಗಿದ್ವಲ್ಲ, 10 ರೂಪಾಯಿ ಸಸಿ ಹಾಕೊಟ್ರು.
ಹಾಂ ಹಾಂ, 10 ರೂಪಾಯಿ ಸಸಿ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me free.
ಈಗ ನೋಡಿ, ಕೊತ್ತಂಬರಿ ಸೊಪ್ಪಿನ ಬೀಜ ಚೆಲ್ಲಿದ್ದಾರೆ. ಈಗ ಅದಕ್ಕೆ ರೈನ್ ಪೈಪಲ್ಲಿ ನೀರು ಬಿಡ್ತಾ ಇದ್ದಾರೆ ನೋಡಿ.
ಸರ್, ನಮ್ಮದು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್, ಮದಕರಿಪುರ ಗ್ರಾಮ.
ಓಕೆ. ಹಾಂ ಹಾಂ ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ನಾಗೇಂದ್ರ ರೆಡ್ಡಿ ಅಂತ.
ನಾಗೇಂದ್ರ ರೆಡ್ಡಿ.
ನಾಗೇಂದ್ರ ರೆಡ್ಡಿ.
ಓಕೆ.
ಸರ್, ಇದು 2 ಎಕರೆ 15 ಗುಂಟೆ ಮಾಡಿದ್ದೀವಿ ಹೊಸದಾಗಿ.
ಓಕೆ, 2 ಎಕರೆ 15 ಗುಂಟೆ.
15 ಗುಂಟೆ.
ಹಾಂ ಓಕೆ. ಅಣ್ಣ, ಅಡಿಕೆ ಏನು ದಾಯ ತಗೊಂಡಿದ್ದೀರಾ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ?
ಸರ್, ಪೂರ್ವ ಪಶ್ಚಿಮಕ್ಕೆ, ಪೂರ್ವಕ್ಕೆ 8 ಮಾಡಿದ್ದೀವಿ.
ಓಕೆ ಓಕೆ.
ಪೂರ್ವ ಪಶ್ಚಿಮಕ್ಕೆ. ಉತ್ತರ ದಕ್ಷಿಣಕ್ಕೆ 7 ಕಾಲು ಮಾಡಿದ್ದೀವಿ.
ಉತ್ತರ ದಕ್ಷಿಣಕ್ಕೆ 7 ಕಾಲು.
7 ಕಾಲು ಮಾಡಿದ್ದೀವಿ.
ಓಕೆ. ಈ 7 ಕಾಲು ಮಾಡಿದೀವಿ ಅಂತ ಹೇಳಿದ್ರಲ್ಲ, 7 ಕಾಲೇ ಯಾಕೆ ಮಾಡಿದ್ರ?
ಹಾಂ,
ಅಥವಾ ನೀವು ಯಾರ್ದಾರು ತೋಟ ನೋಡಿದ್ರೆ, ಯಾರು ಹೇಳಿದ, ಅಥವಾ ನಿಮ್ಮ ಅನುಭವನ ಹೇಗೆ?
ಏನಿಲ್ಲ ಸರ್, ಇದು ಏನಂದ್ರೆ ನಮ್ಮ ಅನುಭವದಲ್ಲೇ ಮಾಡಿರೋದು.
ಹಾಂ, ಹೆಂಗೆ, ಏನಕ್ಕೆ 7 ಕಾಲು?
ಏನಕ್ಕಂದ್ರೆ ನಮ್ಮ ಜಮೀನು ಲಾಂಗ್ ಈ ಸೈಡು ಉತ್ತರ ದಕ್ಷಿಣ ಲಾಂಗ್ ಇದೆ, ಉದ್ದ ಜಾಸ್ತಿ ಇದೆ, ಪೂರ್ವ ಪಶ್ಚಿಮ ಕಡಿಮೆ ಇದೆ.
ಹಾಂ ಹಾಂ ಉದ್ದ ಇದೆ. ಓಕೆ ಓಕೆ. ಹಾಂ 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 ಹಾಂ
ಅದಕ್ಕೋಸ್ಕರ ಇದ್ದು ನಮಗೆ ಲೈನ್ ಸಿಸ್ಟಮು ಎಲ್ಲ ನೀಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಉತ್ತರ ದಕ್ಷಿಣನೇ ತಗೊಂಡಿರೋದು ನಾವು.
ಹಾಂ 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 ಓಕೆ
ಸರ್, ನಾವು ರೈನ್ pipe ಮಾಡ್ಬೇಕಂದ್ರೆ 16 mm ಬಿಟ್ಟು ತರ್ತೀವಿ.
ಓಕೆ. 16 mm ಬಿಟ್ಟು.
ಹಾಂ, 16 mm.
ಓಕೆ, ಕೊಡಿ. ಇದು ನಿಮ್ಮ ಕೈಯಲ್ಲಿ 16 mm.
ಹಾಂ, 16 mm ಸರ್.
ಹಾಂ ಓಕೆ. ಇದರಲ್ಲಿ ನೀವು ಮೇನ್ Pipe ಹೊಡ್ಕೊಳ್ಳೋದು ಹೋಲ್.
ಹಾಂ, ಮೇನ್ Pipe ಹೋಲ್ ಮಾಡ್ಕೊಂತೀವಿ. ಹೋಲ್ ಮಾಡಿದ ತಕ್ಷಣ ಅದಕ್ಕೆ ವಾಷರ್ ಬರ್ತವೆ.
ಸರಿ. ಓಕೆ
ವಾಷರ್ ಇಲ್ಲಿಲ್ಲ, ನಮ್ಮ ಅಲ್ಲಿದೆ.
ಓಕೆ
ಆನಂತರ ಇದು ನಲ್ಲಿ ಹಾಕೊಂತೀವಿ ಸರ್.
ಓಕೆ.
ನಲ್ಲಿ ಹಾಕೊಂಡ್ಬಿಟ್ಟು ಇದಕ್ಕೆ rain pipe ಕಲೆಕ್ಷನ್ ಕೊಟ್ಕೊಂತೀವಿ.
ಹಾಂ ಓಕೆ
ಕೊಟ್ಟು ಕಲೆಕ್ಷನ್ ಲಾಕ್ ಮಾಡ್ಕೊಂಡ್ಬಿಟ್ಟು
ಓಕೆ. ಈಗ ಈ ರೈನ್ pipe ಏನಿರುತ್ತೆ ಇಲ್ಲಿ ಕಲೆಕ್ಷನ್ ಕೊಟ್ಟು ಇದನ್ನ ಎಳ್ಕೊಂಡು ಇದನ್ನ ಲಾಕ್ ಮಾಡ್ಕೊಂತೀರಾ?
ಕಲೆಕ್ಷನ್ ಕೊಟ್ಟು ಲಾಕ್ ಮಾಡ್ಕೊಂತೀವಿ ಸರ್. ಹಾಂ, ಎಷ್ಟೇ ಪ್ರೆಷರ್ ಆದ್ರೂ ನೀರು ಕಿತ್ಕೊಳೋದಿಲ್ಲ Rain pipe.
ಇಲ್ಲಿಗೆ ಲಾಕ್ ಕಿತ್ಕೊಳ್ಳೋದಿಲ್ಲ. ಹಾಂ ಓಕೆ. ಇದು ಎಷ್ಟು ಇಂಚಿಂದು?
1 ಇಂಚ್ ಇದೆ ಸರ್.
1 ಇಂಚು.
ಹ್ಞೂ,
ಹಾಂ ಓಕೆ. ಮತ್ತೆ ಈಗ ರೈನ್ pipe ಏನಾದ್ರು ನಿಮ್ದು ಹಳೇದಿದ್ದು ಸಾಲ್ಟೇಜ್ ಬಂತಂದ್ರೆ ಮತ್ತೆ ಕನೆಕ್ಟರ್ ಏನಾದ್ರು ಬರುತ್ತೆ?
ಸಾಲ್ಟೇಜ್ ಬಂತ ಅಂತಂದ್ರೆ ಮತ್ತೆ ಕನೆಕ್ಟರ್ ತುಂಬ್ಕೊಂಡಿದ್ದೀವಿ ಸರ್.
ಹಾಂ ಓಕೆ.
ಇವು 8 ರೂಪಾಯಿ 10 ರೂಪಾಯಿ ಸರ್ ಮಾರ್ಕೆಟಲ್ಲಿ.
ಇವು ಓಕೆ.
ಹಾಂ ಹಾಂ ಹಾಂ, ಈ ಕಡೆ ಸೈಡಲ್ಲಿ ಹಾಕಿ ಈ ಕಡೆ ಲಾಕ್ ಮಾಡ್ತೀವಿ.
ಈ ಕಡೆ ರೈನ್ pipe ಹಾಕಿ ಇಲ್ಲಿ ಲಾಕ್ ಮಾಡೋದು, ಈ ಕಡೆ rain pipe ಹಾಕಿ ಇಲ್ಲಿ ಲಾಕ್ ಮಾಡೋದು.
ಹಾಂ, ಕಡಿಮೆ ಬಂತಂದ್ರೆ ವೇಸ್ಟ್ ಆಗಬಾರ್ದು ಅಂತ ಮಟ್ಟಕ್ಕೆ ಈ ಥರ ಮಾಡ್ತೀವಿ.
ಹಾಂ ಓಕೆ. ಹಾಂ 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 ಇದು 1 ಇಂಚಿಂದು.
ಹಾಂ, 1 ಇಂಚು.
ಓಕೆ. ಈಗ ನಿಮಗೆ ಇದರಲ್ಲಿ ಎಕ್ಸ್ಪೀರಿಯನ್ಸು ಅನುಭವ ಇರೋದ್ರಿಂದ ಎಲ್ಲ ನೀವೇ ಮಾಡ್ಕೊಂತೀರಾ?
ಹಾಂ, ಎಲ್ಲ ನಾವೇ ಮಾಡ್ಕೊಂತೀವಿ.
ನೀವೇನು ಯಾರನ್ನೇ ಕೂಲಿಯಾರನ್ನ ಕರೆಯರಲ್ಲ.
ಇಲ್ಲ ಇಲ್ಲ, ಹ್ಞೂ, ನಮ್ಮ ಭಾಗದಲ್ಲಿ ನಾವೇ ಮಾಡ್ಕೊಂತೀವಿ.
ನಿಮ್ಮ ಭಾಗದಲ್ಲಿ ಯಾರು ನೀವೇ ಮಾಡ್ಕೊಂತೀರಾ ಅನ್ಸುತ್ತೆ. ಹ್ಞೂ
ಒಂದಕ್ಕೆ ಮಾತ್ರ 140 ಗಿಡಕ್ಕೆ ಹೋಗುತ್ತೆ. ಒಂದು 140ಕ್ಕೆ ಹೋಗುತ್ತೆ.
ಹಾಂ ಅದನ್ನೇ ಕೇಳಿದ್ದು. ಈಗ ನಾನು ಎಡಗಡೆ ಇರೋದು ತಿರುವಿದ್ರೆ 100.
ಈ ಲೈನು 140 ಗಿಡಕ್ಕೆ ಹೋಗುತ್ತೆ ಸರ್, ಅಲ್ಲಿದ್ದ ಅಲ್ಲಿವರೆಗೂ.
ಹಾಂ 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 ಓಕೆ.
ಹಾಂ, ಅಲ್ಲಿದ್ದ ಹಿಡಿದು ಅಲ್ಲಿವರೆಗೂ.
ಇಲ್ಲಿಂದ ಅಲ್ಲಿಂದ ಫಸ್ಟ್ನೇ ಸಾಲಿಂದ ಹಿಡಿದು.
ಹಾಂ, 140 ಗಿಡಕ್ಕೆ ಹೋಗುತ್ತೆ.
ಓಕೆ. ಈ ಕಡೆಗೆ ಎರಡು ಮಾಡ್ಕೊಂಡಿದ್ದೀರಾ, ಆ ಕಡೆಗೆ ಎರಡು.
ಹಾಂ, ಎರಡು ಮಾಡ್ಕೊಂಡಿದ್ದೀವಿ. ಆ ಕಡೆಗೆ ಎರಡು, ಈ ಕಡೆಗೆ ಎರಡು.
ಹಾಂ ಹಾಂ ಓಕೆ. ನೀರು ಪ್ರೆಸರ್ ಇರೋದ್ರಿಂದ ಮಾತ್ರ ಈಗ ಮಾಡ್ಕೊಂಡಿದ್ದೀರಾ?
ಹಾಂ, ಈ ಮಾಡ್ಕೊಂಡಿದ್ದೀವಿ. ನೀರು ಪ್ರೆಷರ್ ಕಡಿಮೆ ಆಯಿತು ಅಂದರೆ ಒಂದೊಂದು ಕಂಟ್ರೋಲ್ ಮಾಡ್ಕೊಂತ ಬರ್ತೀವಿ ಅಷ್ಟೇ.
ಬೇರೆ ಹ್ಞೂ ಓಕೆ. ನಾನು ಬೇರೆ ಕಡೆ ವಿಡಿಯೋ ಮಾಡಿದಾಗ 50 ಗಿಡಕ್ಕೆ ಒಂದ್ ಮಾಡಿರೋದಾರೆ, 70 ಗಿಡಕ್ಕೆ, 80 ಗಿಡಕ್ಕೆ, 100 ಗಿಡಕ್ಕೆ ಒಂದ್ ಮಾಡ್ತಾರೆ.
ಹಾಂ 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 ಹಾಂ, ಅದು ನಾವು ಮಿಶ್ರ ಬೆಳೆಗೆ ಪೈಪ್ ಲೈನ್ ಮಾಡ್ಕೊಂಡಿದ್ದೀವಿ ಸರ್ ಅಷ್ಟೇ.
ಅದು ಓಕೆ. ಅಡಿಕೆಗೆ ಭೂಮಿಲಿ ಉಳಿದಿರಾ?
ಭೂಮಿಯಲ್ಲಿ ಉಳಿದೀವಿ, ಮೇಲ್ಗಡೆ ಡ್ರಿಪ್ ಲೈನ್ ಎಲ್ಲ ಮೇಲ್ಗಡೆ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ ಓಕೆ. ಆ ಮಿಶ್ರ ಬೆಳೆಗೆ ಮಾತ್ರ ಮೇಲ್ಗಡೆ ಮಾಡ್ಕೊಂಡಿರೋದು.
ಮೇಲ್ಗಡೆ ಮಾಡ್ಕೊಂಡಿದ್ದೀವಿ.
ಹಾಂ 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 ಓಕೆ.
ಓಕೆ ಅಣ್ಣ, ಅಡಿಕೆಗೆ ಡ್ರಿಪ್ ಲೈನ್ ಮಾಡ್ಕೊಂಡಿದ್ರ?
ಹಾಂ
ಇವಾಗ ಮಿಶ್ರ ಬೆಳೆ ಯಾವ ತರ ನೀರು ವ್ಯವಸ್ಥೆ ಮಾಡ್ಕೊಂತಿದ್ರಿ ಇವಾಗ?
ಸರ್, ಈಗ ಅವು Rain pipe ಅಂತ ಬರ್ತವೆ ಸರ್, ಆ ಥರ ಮಾಡ್ಕೊಂಡು ಎಲ್ಲ ಎಂಟಿದ್ದ 8 8 ಸರ್ ಲೈನು, ಅದು ಕೋಲು ಹೊಡ್ಕೊಂಡು ಈ ಥರ ನಲ್ಲಿ ಬರ್ತವೆ,
ಓಕೆ. ಹಾಂ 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 ಓಕೆ ಓಕೆ.
ಈ ಥರ ಬರ್ತವೆ.
ಹಾಂ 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 ಓಕೆ, ಈಗ ಸೊಪ್ಪಿನ ಬೆಳೆಗೆ ಸೆಂಟ್ರಲ್ ಮಾಡ್ಕೊಂತಿದ್ದೀರಾ, 8 8 ಹಾಕೊಂಡಿದ್ದೀರಾ.
ಇವನ್ನೆಲ್ಲ ಕಲೆಕ್ಷನ್ ಕೊಟ್ಕೊಂಡು ಆ Rain pipe ಕಲೆಕ್ಷನ್ ಕೊಟ್ಕೊಂಡು ಮಾಡ್ಕೊಂಡಿದ್ವಿ. ಹಾಂ, ಸೆಂಟ್ರಲ್ ಮಾಡ್ಕೊಂಡಿದ್ವಿ. ಹಾಂ, 8 8.
ಹಾಂ ಓಕೆ ಅಣ್ಣ, ರೈನ್ ಪೈಪು ನೀವು ತಂದಿರೋ ಕಂಪ್ನಿ ಅಥವಾ ನಾರ್ಮಲ್ ಆಗಿ ಮಾರ್ಕೆಟ್ನಲ್ಲಿ ಎಷ್ಟು ಮೀಟರ್ ಬರುತ್ತೆ, ಎಷ್ಟು ರೂಪಾಯಿ ಇದೆ ರೈನ್ pipe?
ಹಾಂ ಸರ್, ಅದು 300 ಅಡಿ 350 ಅಡಿ ಬರುತ್ತೆ ಸರ್.
ಓಕೆ,
350 400 ರೂಪಾಯಿ ರೇಟ್ ಇದೆ ಸರ್.
350 ಅಡಿಗೆ 400 ರೂಪಾಯಿ ರೇಟು.
ಹಾಂ, 400 ರೂಪಾಯಿ ರೇಟ್ ಕಂಪ್ನಿ ವ್ಯತ್ಯಾಸ ಸರ್.
ಕಂಪ್ನಿ ಮೇಲೆ ಸಣ್ಣ ಪುಟ್ಟ ವ್ಯತ್ಯಾಸ ಆಗುತ್ತೆ. ಹಾಂ ಓಕೆ ಅಣ್ಣ, ಎಷ್ಟು ಇಂಚಿಂದ ಹಾಕೊಂಡಿರೋ ರೈನ್ pipe ಅದು?
ಇದು 1 ಇಂಚ್.
1 ಇಂಚು.
ಹಾಂ, 1 ಇಂಚ್
ಓಕೆ, ಎಡಕ್ಕೆ ಬಲಕ್ಕೆ ನೀರು ಪ್ರೆಸರ್ ಮೇಲೆ ಎಷ್ಟು ಅಡಿವರೆಗೂ ಬೀಳುತ್ತೆ ನೀರು?
ಸರ್. ಮಿನಿಮಮ್ 2 ಇಂಚ್ ಪ್ರೆಸರ್ ಬಂದ ಅಂದ್ರೆ ಒಂದು 5 ಲೈನ್ ತಿರ್ಬೋದು ಸರ್. 300 ಅಡಿ ಅಂದ್ರೆ 5 ಲೈನು, 5 ಲೈನು.
ಹಾಂ ಹಾಂ 5 ಲೈನು. ಓಕೆ, ಈಗ ಅಲ್ಲಿಂದ ಲೈನ್ ಶುರುವಾಗುತ್ತಲ್ಲ ನಿಮ್ಮ Pipe ಲೈನು, ಎಲ್ಲಿವರೆಗೂ ಹೋಗ್ತಾ ಇದೆ, ಎಷ್ಟು ಮೀಟರ್ ಅಂತ?
ಹ್ಞೂ ಸರ್. ಸುಮಾರು ಹೆಚ್ಚು ಕಮ್ಮಿ ಒಂದು 30ರಿಂದ 40 ಮೀಟರ್ ಸರ್, 35ರಿಂದ 40 ಮೀಟರ್
40 ಮೀಟ್ರು. ಹಾಂ ಹಾಂ ಓಕೆ ಅಣ್ಣ, ನೀರು ಎಷ್ಟು ಅಡ್ಡಾರ ಚಿಮ್ಮುತ್ತೆ ಆ ಕಡೆ ಈ ಕಡೆ?
ಸರ್. 8 8 ಸರ್. ಆ ಕಡೆ 4 ಅಡಿ, ಈ ಕಡೆ 4 ಅಡಿ.
ರೈನ್.
ಗಾಳಿ ಈ ಕಡೆ ಸ್ವಲ್ಪ ಪೂರ್ವಕ್ಕೆ ಜಾಸ್ತಿ ಇದ್ರೆ ಪೂರ್ವಕ್ಕೆ ಜಾಸ್ತಿ ಹೋಗುತ್ತೆ, ಪಶ್ಚಿಮಕ್ಕೆ ಕಡಿಮೆ ಇದ್ರೆ ಪಶ್ಚಿಮಕ್ಕೆ ಕಡಿಮೆ ಹೋಗುತ್ತೆ, ಆ ಥರ.
ಓಕೆ. ಹಾಂ ಓಕೆ, ನೀವು ಹೇಳ್ತಿರೋದು ಆ ಲೈನಿಂದ ಎಡಕ್ಕೆ 4 ಅಡಿ ಬಲಕ್ಕೆ 4 ಅಡಿ ಪ್ರೆಸರ್ ಇದ್ದಾಗ ಬೀಳುತ್ತೆ ಅಂತ ಅಷ್ಟು ಮಿನಿಮಮ್.
ಹಾಂ, ಬಲಕ್ಕೆ 4 ಅಡಿ ಹಾಂ ಪ್ರೆಸರ್ ಇದ್ದೇ ಬೀಳುತ್ತೆ. ಹ್ಞೂ
ಹಾಂ ಹಾಂ ಓಕೆ. ಇದು ನೀವು ಇತ್ತೀಚೆಗೆಲ್ಲ ರೈನ್ pipe ಆಯ್ಕೆ ಮಾಡ್ತಾ ಇದ್ದಾರೆ, ನೀವು ಆಲ್ರೆಡಿ ರೈನ್ pipe ಯೂಸ್ ಮಾಡಿದ್ರೆ ಇದೇ ಫಸ್ಟ್ ಟೈಮ್ ಮಾಡಿದ್ದೀರಾ?
ಹ್ಞೂ ಇಲ್ಲ ಸರ್, ಮಾಡಿದ್ವಿ ಅಲ್ಲೇ ಸುಮಾರು ವರ್ಷದಿಂದ ಮಾಡಿದ್ವಿ.
ರೈನ್ pipe ಎಷ್ಟು ಚೆನ್ನಾಗಿ ಅನ್ಸುತ್ತೆ ಸೊಪ್ಪಿನ ಬೆಳೆಗಳಿಗೆ?
ಸೊಪ್ಪಿನ ಮಳೆಗೆ ಅಂದ್ರೆ ಏನಂದ್ರೆ ಇವು ಮಡಿ ಎಲ್ಲ, ಮಡಿ ಮತ್ತೆ ಬೇಸಾಯ ಎಲ್ಲ ಮಾಡಿ ನೀರು ಕಟ್ಟೋದೆಲ್ಲ ಲೇಬರ್ ಪ್ರಾಬ್ಲಮ್ ಸರ್.
ಹಾಂ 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 ಓಕೆ.
ಅದಕ್ಕೋಸ್ಕರ ಸಿಂಪಲ್ ಇದು, Pipe ಹಾಕಂತೀವಿ, ಸುಮ್ಮನೆ ಏನೋ ರೆಡಿ ಇರ್ತವೆ, ಅವಕ್ಕೆ ಕನೆಕ್ಷನ್ ಕೊಟ್ಕೊಂಡು ಸುಮ್ಮನೆ ನೀರು ಬಿಡ್ತೀವಿ ಸರ್ ಅಷ್ಟೇ.
ಹಾಂ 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 ಓಕೆ ಅಣ್ಣ, ಈಗ ಆಯ್ತು, ಈ ರೈನ್ pipe ತಂದಿದ್ದೀರಲ್ಲ ಇವಾಗ ಹೊಸ ತಂದಿರ್ತೀರಲ್ವಾ, ನಾರ್ಮಲ್ ಆಗಿ ಎಷ್ಟು ವರ್ಷದವರೆಗೂ ಒಂದಿಷ್ಟು ಬಾಳಿಕೆ ಬರ್ತಾವೆ ಹಾಳಾಗ್ದಂಗೆ ನಾವು ನೋಡ್ಕೊಂಡಾಗ?
ಹ್ಞೂ ಹ್ಞೂ ಸರ್, ನಾವು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ರೆ 3ರಿಂದ 4 ವರ್ಷ ಬರ್ತದೆ ಸರ್.
3ರಿಂದ 4 ವರ್ಷ.
ಹ್ಞೂ, ಸುಮ್ಮನೆ ಬಿಸಿಲಿಗೆಲ್ಲ ಬಿಟ್ಟು ಹೋದ ಅಂದರೆ ಸುಮಾರು 2 ವರ್ಷ ಅಷ್ಟೇ ಸರ್.
ಹಾಂ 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 ಓಕೆ, ಯೂಸ್ ಮಾಡುವಾಗ ಮಾತ್ರ ಯೂಸ್ ಮಾಡಬೇಕು, ಇಲ್ಲ ಅಂತ ಸುತ್ತಿಡಬೇಕು.
ಯೂಸ್ ಮಾಡ್ಬೇಕಷ್ಟೇ, ಸುತ್ತಿಡಬೇಕು.
ಹಾಂ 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 ಓಕೆ, ಈ ರೈನ್ pipe ಎಲ್ಲ ನೀವೇ ಹೇಳ್ಕೊಂತೀರಾ ಅಥವಾ ಲೇಬರ್ ಮೇಲೆ ಮಾಡ್ತೀರಾ?
ಇಲ್ಲ ಸರ್, ನಾವೇ ಮಾಡ್ತೀವಲ್ಲ. ಹ್ಞೂ, ನಾವು ನಮ್ಮ ತಮ್ಮರು ಜೊತೆಗೂಡಿ ಮಾಡಿಬಿಡ್ತೀವಿ
ನಿಮ್ಮ ಅನುಭವದ ಮೇಲೆ ನೋಡ್ಕೊಂಡು ನೀವೇ ಮಾಡ್ಕೊಂತೀರಾ? ಹಾಂ ಹಾಂ ಓಕೆ ಅಣ್ಣ, ಇದು ನಲ್ಲಿ ಎಷ್ಟು ಬೀಳುತ್ತೆ ಅಲ್ಲಿ ಹಾಕೋದು ಸ್ಟಾರ್ಟಿಂಗಲ್ಲಿ?
ಸರ್. ನಾವೀಗ 10 ಲೈನ್ ತಗೊಂಡಿದ್ದೀವಿ ಸರ್, 8 ಲೈನ್ ತಗೊಂಡಿದ್ದೀವಿ, 8ನಲ್ಲಿ ಬಿದ್ದಿದೆ.
ಓಕೆ, 8 ನಲ್ಲಿ ಬಿದ್ದರೆ ಒಂದ್ ನಲ್ಲಿಗೆ ಏನೈತೆ ರೇಟು?
ಹಾಂ, ಒಂದಲ್ಲಿ ಅಂದರೆ 30 ರುಪೀಸ್ ಅಂತ ಸರ್.
ಅದು ಕನೆಕ್ಟ್ರು ಅದೆಲ್ಲ
ಯಾವುದು ಕನೆಕ್ಟ್ರು ಎಲ್ಲ ಸೇರಿ ಮೊತ್ತ ಒಂದು ಟೋಟ್ಲು 30 ರುಪೀಸ್ ಸರ್,
ಎಲ್ಲ ಸೇರಿ 10 ರೂಪಾಯಿ. ಹಾಂ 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 30 ರೂಪಾಯಿ 1 ಇಂಚಿಂದು.
30. ಹಾಂ, 1 ಇಂಚ್.
ಓಕೆ, ನೀವು ನೋಡಿರೋ ಪ್ರಕಾರ ರೈನ್ ಪೈಪಲ್ಲಿ ದಪ್ಪ ಬರುತ್ತಲ್ಲ, ಎಷ್ಟು ಇಂಚಿಂದ ಎಷ್ಟು ಇಂಚ್ವರೆಗೂ ಬರುತ್ತೆ?
ಹ್ಞೂ ಹಾಂ ಸರ್, ಅದು 3/4 ಇಂಚಿಂದ ಹಿಡಿದು 1.5 ಇಂಚ್ ತನಕ ಬರುತ್ತೆ, 1.5 ಇಂಚ್ವರೆಗೂ ಬರುತ್ತೆ.
3/4 ಇಂಚಿಂದ 1.5 ಇಂಚ್ವರೆಗೂ ಬರುತ್ತೆ. ಹಾಂ
ನಾವು 1 ಇಂಚೆ ಸೆಲೆಕ್ಷನ್ ಮಾಡ್ಕೊಂಡು 1 ಇಂಚ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಓಕೆ. ಇದು ಡ್ರಿಪ್ ಲೈನ್ ಇದೆಲ್ಲ ಹೊಸ್ತ ಮಾಡಿರೋದಲ್ಲ?
ಹ್ಞೂ, ಎಲ್ಲ ವ್ಯವಸ್ಥೆ ಮಾಡಿ.
ಓಕೆ, ಡ್ರಿಪ್ ಲೈನು ಇದು ಯಾವ ಥರ ಇದಿದೆ? ಒಂದು ಸಿಂಬೆ ಅಂತೀವಿ ಅಥವಾ ಒಂದು ಲ್ಯಾಟ್ರಲ್ ಇದು ಬರುತ್ತಲ್ಲ, 900 ಮೀಟರ್ 600 ಮೀಟರ್ ಅದ, ಏನು ರೇಟು?
ಹಾಂ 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 ಸರ್, ಇದು 900 ಮೀಟ್ರ್ ಸರ್. ಇದು ಏನಂದ್ರೆ ಉನ್ನತಿ ಕಂಪ್ನಿಯಿಂದ ಮಾಡಿದ್ದೀವಿ ನಾವು, ಸ್ವಲ್ಪ ಗೇಜ್ ಇರಲಿ ಅಂತ.
ಓಕೆ. ಹಾಂ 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 ಓಕೆ.
ದೀರ್ಘ ಕಾಲದ ಬೆಳೆ ಅಲ್ಲ ಇವು ಅಡಿಕೆ, ಅದಕ್ಕೋಸ್ಕರ ಒಳ್ಳೆ ಕಂಪ್ನಿದೆ ಮಾಡಿರೋದು ನಾವು.
ಹಾಂ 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 ಓಕೆ.
ಓಕೆ. ಇದು ಓಕೆ. ಇದು ಏನದು ಮೈಕ್ರೋ ಡ್ರಿಪ್ ಏನಂತೀರ ಕೆಂಪದಾಗಿರೋದು?
ಸರ್, ಅವು ಅಡಿಕೆಗೆ ಹೆಚ್ಚಾಗ್ತಾವ ನೀರಂತ ಬಾಳೆಗೆ ಹೆಚ್ಚು ಬೇಕು ಅಂತೇಳಿ ಆ ಡ್ರಿಪ್ ಅವಕ್ ಮಾಡಿ ಸರ್. ಇವು ಬಟನ್ ಸಿಸ್ಟಮ್ ಅಂತ ಹೊಸದಾಗಿ ಬಂದಿದೆ.
ಓಕೆ.
ಅಡಿಕೆ ಕಡಿಮೆ ಹೋಗ್ಲಿ ಅಂತ ನೀರು ಈ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ನಾವು.
ಹಾಂ, ಅದರಲ್ಲಿ ಲಾಕ್ ಸಿಸ್ಟಮ್ ಇರುತ್ತೆ, ಅಡಿಕೆ ಕಮ್ಮಿಗೆ ಹೋಗ್ಲಿ.
ನಮಗೆ ಅದು ಫುಲ್ ಓಪನ್ ಮಾಡ್ದ ಅಂದ್ರೆ 8 ಲೀಟರ್ ನೀರು ಹೋಗುತ್ತೆ ಸರ್ ಒಂದು ಗಂಟೆಗೆ.
ಹಾಂ, 1 ಗಂಟೆಗೆ ಹೌದು.
ಒಂದು ಗಂಟೆಗೆ 8 ಲೀಟರ್ ನೀರು ಹೋಗುತ್ತೆ.
ಓಕೆ.
ಇಲ್ಲ ಅಂದ್ರೆ ನಾವು ಫುಲ್ ಬ್ಲಾಕ್ ಮಾಡ್ಬೇಕಂದ್ರೆ ಫುಲ್ ರೌಂಡ್ ಶೇಪ್ ಅಲ್ಲಿ ತಿರುಗ್ಬಿಟ್ರೆ ಸ್ಟಾಪ್ ಆಗ್ಬಿಡುತ್ತೆ.
ಹಾಂ ಹಾಂ, Stock power.
2 litre ಇಂದ 8 ಲೀಟರ್ವರೆಗೂ ನೀರು ಬಿಟ್ಕೋಬಹುದು ಅದು ಅಡಿಕೆ ಗಿಡಕ್ಕೆ ಮಾತ್ರ.
ಹಾಂ, ಓಕೆ. ನೀವು ಎರಡು ಬೆಳೆ ಇರೋ ಉದ್ದೇಶದಿಂದ ಆ ಥರ ಹಾಕೊಂಡಿದ್ದೀರಾ.
ಆ ಥರ ಮಾಡ್ಕೊಂಡಿದ್ವಿ.
ಹಾಂ, ಓಕೆ. ಅಣ್ಣ, ಈ ಅಡಿಕೆ ಗಿಡ ನೀವು ಸಸಿನ ಯಾರ್ದಾದ್ರು ಕೊಂಡ್ಕೊಂಬಂದಿದ್ರ ಅಥವಾ ನೀವೇ ಗೋಟ್ ತಂದು ಮಾಡ್ಕೊಂಡಿದ್ರಾ ಹೇಗೆ?
ಇಲ್ಲ ಸರ್, ಇವು ನಾವು ಕೊಂಡ್ಕೊಂಬಂದಿರೋದೆ.
ಎಲ್ಲಿಂದ ಕೊಂಡ್ಕೊಂಬಂದ್ರಿ?
ಇಲ್ಲೇ ದೊಡ್ಡ ಸಿದ್ದನಹಳ್ಳಿ ಮಂಜುನಾಥ ಮಲ್ಲಿಕಾರ್ಜುನಪ್ಪ ಅಂತ ಇದ್ದಾರೆ, ಅವ್ರ ಹತ್ರ ತಗೊಂಬಂದಿರೋ.
ಹೌದು. ಓಕೆ. ನೀವು ಒಂದು ಅಡಿಕೆ ಗೋಟು ಒಂದ್ ಕಡೆ ತರಬೇಕು ಹಾಕ್ಬೇಕು ಅಂತ ಪ್ಲಾನ್ ಮಾಡಿದ್ಮೇಲೆ ಅಡಿಕೆ ಗೋಟು ಆಯ್ಕೆ ಮಾಡ್ಬೇಕಾದ್ರೆ ಅಡಿಕೆ ಗೋಟು ಸೈಜ್ ನೋಡ್ತೀರಾ, ಉದ್ದ ನೋಡ್ತೀರಾ, ಅಥವಾ ಎಷ್ಟು ವರ್ಷದ್ದು ಅಂತ ಹೇಳ್ಬಿಟ್ಟು ಕಾಯಿ ನೋಡ್ತೀರಾ, ಗೋಟ್ ನೋಡ್ತೀರಾ, ಯಾವ ತರ ಅಡಿಕೆ ಸಸಿನ ಆಯ್ಕೆ ಮಾಡ್ಬೇಕು ಅಂತ ನಿಮ್ಗೆ ಐಡಿಯಾ?
ಇಲ್ಲ ಸರ್, ನಮಗೆ ಇದ್ರ ಬಗ್ಗೆ ಏನು ಅನುಭವ ಇರಲಿಲ್ಲ.
ಓಕೆ.
ನಮಗೆ ಯಾರೋ ಹಿಂಗೆ ನಮ್ಮ ಮಾವರಿದ್ದಾರೆ ದೊಡ್ಡ ಸಿದ್ದನಹಳ್ಳಿ, ಅವರೇ ಹಿಂಗೆ ಪರಿಚಯ ಮಾಡಿಸ್ಕೊಟ್ಟು ಅವರೇ ಇವು ಚೆನ್ನಾಗಿದಾವೆ ಸಸಿ, ಇವು ತಗೊಂಡು ಹಾಕ್ಬೋದು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ. ಓಕೆ. ಹಾಂ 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 ಹಾಂ.
ಅದಕ್ಕೋಸ್ಕರ ಇವೇ ಸೆಲೆಕ್ಷನ್ ಮಾಡ್ಕೊಂಡಿದ್ವಿ
ಓಕೆ. ಅಣ್ಣ, ಈ ಅಡಿಕೆ ಬೆಳೆಯೋಕೆ ಮುಂಚೆ ಇಷ್ಟು ದಿವಸ ಈ ಹೊಲಗಳಲ್ಲಿ ಜಮೀನುಗಳಲ್ಲಿ ಏನು ಬೆಳೆ ಬೆಳೀತಿದ್ರಿ?
ಸರ್. ನೀರುಳ್ಳಿ, ಹೂವು, ತರಕಾರಿ ಬೆಳೆಗಳು, ವೆಜಿಟೇಬಲ್ ಎಲ್ಲ ಬೆಳಿತಾರೆ
ಓಕೆ. ಹಾಂ ಹಾಂ ಹಾಂ, ಬೆಳೀತಾ ಇದ್ರಿ. ಓಕೆ. ಈ ಅಡಿಕೆಗೆ ಬರೋಕ್ಕೆ ರೀಸನ್ನು ಈಗ ಈ ಪ್ರೆಸೆಂಟ್ 2024ರಲ್ಲಿ ಯಾಕೆ ಅಡಿಕೆಗೆ ಬಂದ್ರಿ?
ಸರ್. ಈಗೆಲ್ಲ ರೈತರೆಲ್ಲ ಮಿಶ್ರ ಬೆಳೆಗಳು ಇವ ದೊಡ್ಡ ಚಿಕ್ಕ ಬೆಳೆ ಎಲ್ಲ ಕೈ ಬಿಟ್ಟು ಬಿಡಿದಾರೆ, ಲಾಸ್ ಆಗೋದು ಆ ಥರ ಈ ಥರ ತ್ರಿಪ್ಸು ಮತ್ತೆ ಲೇಬರ್ಸ್ ಪ್ರಾಬ್ಲಮ್ಮು ಎಲ್ಲ ಯೋಚನೆ ಮಾಡಿಬಿಟ್ಟು ಇರ್ಲಿ ಜನ್ರೇಷನ್ ನಾವು ಒಂದು ತೋಟ ಮಾಡೋಣ ಅಂತ ಹೇಳ್ಬಿಟ್ಟು ಹೊಸ್ದಾಗಿ ಆಯ್ಕೆ ಮಾಡಿ ತೋಟ ಮಾಡಿದ್ವಿ.
ಹಾಂ ಹಾಂ ಹಾಂ. ಓಕೆ. ಹಾಂ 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 ಹಾಂ. ಓಕೆ. ಈಗ ನೀವೇನು ಹೇಳ್ತಾ ಇದ್ದೀರ, ಸ್ವಲ್ಪ ರೋಗಗಳು ಜಾಸ್ತಿ, ಮಾರ್ಕೆಟಲ್ಲಿ ರೇಟ್ ವ್ಯತ್ಯಾಸ ಆಗುತ್ತೆ, ಲೇಬರ್ ಪ್ರಾಬ್ಲಮ್, ಹಂಗಾಗಿ ತೋಟಕ್ಕೆ ಆಯ್ಕೆ ಮಾಡಿದ್ರ.
ವ್ಯತ್ಯಾಸ, ಲೇಬರ್ ಪ್ರಾಬ್ಲಮ್, ತೋಟಕ್ಕೆ ಆಯ್ಕೆ ಮಾಡ್ತೀವಿ
ಹಾಂ, ಓಕೆ. ಅಣ್ಣ, ನಿಮಗೆ ಗೊತ್ತಿರಂಗೆ ಅಡಿಕೆ ಎಷ್ಟು ವರ್ಷದಿಂದ ಫಸಲು ಸ್ಟಾರ್ಟ್ ಆಗುತ್ತೆ?
ಸರ್. ಸುಮಾರು ಕೆಲವಾರು ಜನ ಹೇಳೋ ಪ್ರಕಾರ ನಮ್ಗೆ ಇದ್ರ ಬಗ್ಗೆ ಅನುಭವ ಕಡಿಮೆ, ಹೊಸ್ದಾಗಿ ಮಾಡಿದೀವಿ.
ಓಕೆ.
ಕೆಲವಾರು ಜನ ಬೆಳೆಗಾರರು ಹೇಳೋದು ಪ್ರಕಾರ 5ರಿಂದ 6 ವರ್ಷ, 7 ವರ್ಷ, 5ರಿಂದ 6 ವರ್ಷ ಸರ್.
ಹಾಂ, 5ರಿಂದ 6 ವರ್ಷ. ಹಾಂ, ಓಕೆ. ಈಗ ನಾನು ಅಲ್ಲಿ ನೋಡ್ತಾ ಇದ್ದೀನಿ, ಆಲ್ರೆಡಿ ಆ ಬಾಳೆ ಇಟ್ಟಿರಂಗಿದ್ದೀರಾ.
ಬಾಳೆ ಮಿಶ್ರ ಬೆಳೆಯಾಗಿ ಬಾಳೆ ಮಾಡ್ತೀವಿ.
ಮಿಶ್ರ ಬೆಳೆ ಅಡಿಕೆ ಸೆಂಟರ್ನಲ್ಲಿ ಬಾಳೆ ಇಟ್ಕೊಂಡಿದ್ದೀರಾ ಮಿಶ್ರ ಬೆಳೆಯಾಗಿ. ಓಕೆ. ಅದು ಬಾಳೆ ಟಿಶ್ಯೂ ಕಲ್ಚರ್ ಅಥವಾ ಗೆಡ್ಡೆ ತಂದಿದ್ರಣ್ಣ?
Sir, tissue culture sir.
Tissue culture. Okay. Company ಅಥವಾ ರೇಟ್ ಎಷ್ಟು, ಯಾವಾಗ ಹಾಕಿದ್ರಿ, ಎಷ್ಟು?
ಸರ್, ಇವು ದೊಡ್ಡಬಳ್ಳಾಪುರದಿಂದ ನಮ್ಮ ಫ್ರೆಂಡ್ ಹೇಳಿದ್ರು, ಅಲ್ಲಿಗೆ ಹೋಗಿ ಪರ್ಚೇಸ್ ಮಾಡ್ಕೊಂಬರ್ರಿ ಅಂತೇಳಿ ಅಲ್ಲೇ ಹೋಗಿದ್ವಿ.
ಓಕೆ ಓಕೆ.
ಇವು G9 ಅಂತ.
G9. ಹಾಂ, ಓಕೆ.
G9 ಅಂತ. ಇವು ನಮ್ಗೆ ಅಲ್ಲೇ ಹೋಗಿದ್ವಲ್ಲ, 10 ರೂಪಾಯಿ ಸಸಿ ಹಾಕೊಟ್ರು.
ಹಾಂ ಹಾಂ. 10 ರೂಪಾಯಿ ಸಸಿ.
10 ರೂಪಾಯಿ ಸಸಿ.
ಅಲ್ಲಿಂದ ಗಾಡಿದು ನಿಮ್ದಾ?
ಗಾಡಿದೆಲ್ಲ ನಮ್ಮದೇ.
ಗಾಡಿ ನಿಮ್ಮದು, ಅಲ್ಲಿಂದ 10 ರೂಪಾಯಿ ಸಸಿ ಹಾಕ್ಕೊಟ್ಟಿದ್ರು.
ಗಾಡಿದೆಲ್ಲ ಡೆಲಿವರಿ ಆದರೆ 13 ರೂಪಾಯಿ ಹೇಳಿದ್ರು ಸರ್. ನಾವು ಅಲ್ಲಿಗೆ ಹೋಗೋಣ, ಪ್ಲೇಸ್ ನೋಡ್ಕೊಂಡು ಸಸಿ ಹೆಂಗಿದಾವೆ ಟಿಶ್ಯೂ ಕಲ್ಚರ್ ನೋಡ್ಕೊಂಡು ಅಲ್ಲೇ ಹೋಗಿ ಸೆಲೆಕ್ಷನ್ ಮಾಡ್ಕೊಂಡು ತಗೊಂಬಂದ್ವಿ.
ಹಾಂ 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 ಹಾಂ. ಓಕೆ. ಹ್ಞೂ. ಓಕೆ ಅಣ್ಣ, ಈ ಭಾಗದಲ್ಲಿ ಪಚ್ಚ ಬಾಳೆನ ಬೆಳೀತಾರೆ, ಇದು G9 ಬೆಳೀತಾರೆ, ಮತ್ತೆ ಏಲಕ್ಕಿ ಬಾಳೆನೂ ಬೆಳೀತಾರೆ.
ರಸಬಾಳೆ ಬೆಳೆ
ನೀವು ಈ G9 ಆಯ್ಕೆ ಮಾಡ್ಲಿಕ್ಕೆ ಕಾರಣ ಏನು?
ಸರ್. G9 ಅಂದ್ರೆ ಆಯ್ಕೆ ಮಾಡಕ್ ಕಾರಣ ಅಂದ್ರೆ ರೋಗ ರುಜಿನಗಳು ಕಡಿಮೆ, ಮೇಂಟೆನೆನ್ಸ್ ಕಡಿಮೆ, ಅದಕ್ಕೋಸ್ಕರ ಇದ್ದು ಗಾಳಿಗೂ ಮಳೆಗೂ ಸ್ವಲ್ಪ ಅವಾಯ್ಡ್ ಆಗುತ್ತೆ, ಎತ್ತರ ಬೆಳೆಯಲ್ಲ ಅಂತ ಅದಕ್ಕೋಸ್ಕರ G9 ತಳಿನೇ ಆಯ್ಕೆ ಮಾಡ್ಕೊಂಡು.
ಹಾಂ, ಓಕೆ ಓಕೆ. ಎತ್ತರ ಬೆಳೆಯಲ್ಲ ಜಾಸ್ತಿ. ಹಾಂ ಹಾಂ ಹಾಂ. G9 ತಗೊಂಡ್ರಿ. ಹಾಂ, ಓಕೆ.
ಅಣ್ಣ, ಇವು ಅಡಿಕೆ ಗಿಡ ಇಟ್ರಲ್ಲ, ಅಡಿಕೆ ಗಿಡ ದಾಯ ಅಥವಾ ಗುಂಡಿ ಹೊಡೆದಿದ್ದು ಅಡಿಕೆ ಗಿಡ ಇಟ್ಕೊಟ್ಟಿದ್ದು ನೀವೇ ಮಾಡ್ಕೊಂಡ್ರ, ಕೂಲರ್ನ ಇಟ್ಕೊಂಡ್ ಮಾಡ್ಕೊಂಡ್ರ, ಅಥವಾ ಒಂದು ಕೂಲರ್ ಇಟ್ಕೊಂಡ್ ಮಾಡಿದ್ರೆ ಎಷ್ಟು ರೂಪಾಯಿಗೆ ಒಂದು ಗುಂಡಿ ತುಳ್ಕೊಟ್ರು, ಸ್ವಲ್ಪ ಮಾಹಿತಿ ಕೊಡ್ರಿ.
ಓಕೆ ಸರ್, ಇದು ನಾವು ಬೇರೆ ಊರಿಗೆ ಭೀಮ್ ಸಮುದ್ರದಿಂದ ಅವ್ರು ಬಂದಿದ್ರು.
ಓಕೆ.
ಅವರೇ ದಾಯ ಮಾಡಿ ಮತ್ತೆ ಅಡಿಕೆ ಸಸಿ ಡ್ರಿಪ್ ಲೈನು ಎಲ್ಲ ಅವರಿಗೆ ವಹಿಸಿದ್ವಿ.
ಹಾಂ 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 ಓಕೆ.
ಒಂದು ಸಸಿಗೆ 9 ರೂಪಾಯಿ ಸರ್.
ಒಂದು ಸಸಿಗೆ 9 ರೂಪಾಯಿ.
9 ರೂಪಾಯಿ ಸರ್.
ಓಕೆ, ದಾಯ ಮಾಡಿಬಿಟ್ಟು ಗುಂಡಿ ತೆಗೆದ್ಬಿಟ್ಟು ಗಿಡ ತುಳ್ಕೊಡ್ಬೇಕು, 9 ರೂಪಾಯಿ.
ದಾಯ ಮಾಡಿಬಿಟ್ಟು ಗುಂಡಿ ತೆಗೆದು ಗಿಡ ತೊಳ್ಕೊಡ್ಬೇಕು. 9 ರೂಪಾಯಿ ಸರ್.
ಹಾಂ ಹಾಂ ಓಕೆ. ಅಣ್ಣ, ಇವು ಅಡಿಕೆಯಲ್ಲಿ ಈಗ ನೋಡೋ ಇದೀನಿ ಆಲ್ರೆಡಿ ಅಲ್ಲಿ ಸೊಪ್ಪಿನ ಬೀಜಗಳನ್ನ ಚೆಲ್ಲಿದ್ರೆ ಕಾಣ್ತಾ ಇದ್ದಾವೆ.
ಹ್ಞೂ ಸರ್. ಹ್ಞೂ ಸರ್.
ಏನೇನು ಸೊಪ್ಪಿನ ಬೀಜ ಹಾಕಿದ್ರೆ, ಎಷ್ಟೆಷ್ಟು ಗುಂಟೆ ಯಾವ ಥರ ಭಾಗ ಮಾಡ್ಕೊಂಡು ಹಾಕೊಂಡಿದ್ರ?
ಸರ್, ಇದರಲ್ಲಿ 6 ಗುಂಟೆ ಮಾಡಿದ್ದೀವಿ ಸರ್. ಎಲ್ಲ 6ರಿಂದ 8 ಗುಂಟೆ ಮಾಡಿದ್ದೀವಿ.
ಎಲ್ಲದನ್ನೂ 6 ಗುಂಟೆ. ಓಕೆ, ಏನೇನು ಬೀಜಗಳು?
ಅದರಲ್ಲೆಲ್ಲ 3-3 ಗುಂಟೆ ಕೊತ್ತಂಬರಿ, ಮೆಂತೆ ಮತ್ತೆ ಸಬ್ಬಾಕ್ಸಿ ಮಿಶ್ರ ಬೆಳೆಯಾಗಿ ಮಾಡ್ಕೊಂಡಿದ್ದೀವಿ ಸರ್.
ಹಾಂ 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 ಓಕೆ. ಹಾಂ, ಮಿಶ್ರ ಬೆಳೆ ಮಾಡ್ಕೊಂಡಿದ್ರ.
ಹಾಂ
ಓಕೆ, ಈ ನಿಮ್ಮ ಕಡೆ ಸೊಪ್ಪು ಏನಕ್ಕೆ ಬೆಳೀತಾರೆ ಅಥವಾ ಸೊಪ್ಪಿನಲ್ಲಿ ನಿಮ್ಮ ಅನುಭವ ಹೇಗೆ, ಮಾರ್ಕೆಟ್ ಹೇಗೆ, ಸ್ವಲ್ಪ ಮಾಹಿತಿ ಕೊಡ್ರಿ ಸರ್.
ಸರ್, ಇದರಲ್ಲಿ ಸೊಪ್ಪು ಏನಕ್ಕೆ ಬೆಳಿತೀವಿ ಅಂದ್ರೆ ನಮ್ಮ ಮಿಶ್ರ ಬೆಳೆಯಾಗಿ ಆದಾಯ ಮತ್ತೆ ವರ್ಷ ಲಾಂಗ್ ಕ್ರಾಪ್ ಬೆಳೆ ಸರ್ ಇವು.
ಓಕೆ.
ಇವಾದ್ರೆ ಸೊಪ್ಪು ತರಕಾರಿ ಎಲ್ಲ ನಮ್ಗೆ 2 ತಿಂಗಳಿಗೆ ಕಟಾವಿಗೆ ಬಂದ್ಬಿಡುತ್ತೆ. 1 ತಿಂಗಳು 1.5 ತಿಂಗಳಿಗೆ ಕಟಾವು ಮುಗಿದೋಗುತ್ತೆ ಸರ್.
ಹಾಂ ಹಾಂ ಹೌದೌದು, ಸೊಪ್ಪು
ನಮಗೆ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಆದಾಯಕ್ಕೂ ಲೇಬರ್ಸ್ ಪ್ರಾಬ್ಲಮ್ಗೂ ಮನೆ ಖರ್ಚು ವೆಚ್ಚಕ್ಕೂ ಎಲ್ಲದಕ್ಕೂ ಮಿಶ್ರ ಬೆಳೆಯಾಗಿ ನಾವು ಸೊಪ್ಪು ತರಕಾರಿ ಮಾಡ್ಕೊಂಡಿದ್ದೀವಿ
ಹಾಂ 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 ಓಕೆ. ಅಣ್ಣ, ನಿಮಗೆ ಗೊತ್ತಿರಂಗೆ ಅಡಿಕೆ ಗಿಡದಲ್ಲಿ ಎಷ್ಟು ವರ್ಷದ ತನಕ ಅಂತರ ಬೆಳೆ ಬೆಳ್ಕೋಬೋದು? ಅಂದ್ರೆ ಎಷ್ಟು, 3 ವರ್ಷ 4 ವರ್ಷ ಹೈಟ್ ಆಗೋವರೆಗೂ?
ಸರ್. ಇದು ಅಂತರ ಬೆಳೆಯಾಗಿ ಬಾಳೆ 2 ವರ್ಷ ಇರುತ್ತೆ ಸರ್. ಇದು ಅಂತರ ಬೆಳೆಯಾಗಿ
ಓಕೆ. ಹಾಂ ಹಾಂ
ನೆಕ್ಸ್ಟ್ ಆದ ತಕ್ಷಣ ಅದನ್ನ ನಾವೆಲ್ಲ ಬಾಳೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಿಶ್ರ ಬೆಳೆಯಾಗಿ 1 ವರ್ಷ ತಪ್ಪಿದ್ರೆ 2 ವರ್ಷ ಏನಾದ್ರು ಬೆಳ್ಕೋಬೋದು.
ಹಾಂ ಹಾಂ ಬೆಳ್ಕೋಬೋದು.
ತೊಗರಿ, ಹೂವಿನ ಸಸಿ ಯಾವ್ದಾದ್ರು ಆ ಥರ ಅದಾವ ಬೆಳ್ಕೋಬೋದು ಸರ್.
ಹಾಂ ಹಾಂ ಓಕೆ ಓಕೆ. ನೋಡ್ತಾ ಇದ್ದೀರಾ, ನಿಮ್ಮ ಭಾಗದಲ್ಲಿ ಹೂವನ್ನು ಬೆಳೀತಾರೆ.
ಹ್ಞೂ
ಈ ಹೂವು ಲಾಸ್ಟ್ ನನಗೆ ಗೊತ್ತಿರಂಗೆ 4 ತಿಂಗಳಿಂದ ಕಂಟಿನ್ಯೂ ರೇಟ್ ಇದೆ.
ಹಾಂ
ಮತ್ತೆ ಯಾಕೆ ನೀವು ಹೂವು ಹೋಗಿಲ್ಲ ಅಥವಾ ಸೆಂಟ್ರಾಗ ಅಂತರ ಬೆಳೆಯಾಗಿ ಆಯ್ತು, ಪಕ್ಕದ ಹೊಲದಲ್ಲೇ ಆಯ್ತು, ಯಾಕೆ ಆ ಥರ?
ಇಲ್ಲ ಸರ್, ನಾವು ಎಲ್ಲಿ ಇಲ್ಲಿ ನಮ್ಮ ಜಮೀನಲ್ಲಿ ನಾವೆಲ್ಲ ಇದು ಮಾಡ್ಕೊಂಡಿದೀವಿ. ಸ್ವಲ್ಪ ನೀರುಳ್ಳಿ ಮಾಡ್ಕೊಂಡಿದೀವಿ.
ಹಾಂ ಹಾಂ
ಸ್ವಲ್ಪ ಈಗ ಸದ್ಯದ ಮಟ್ಟಿಗೆ ಸ್ವಲ್ಪ ಹೂವು ಹಾಕೊಂಡಿದೀವಿ.
ಹಾಕೊಂಡಿದ್ದೀರಾ?
ಹೂವು ಹಾಕೊಂಡಿದೀವಿ. ಅವು 3 ಮಂತ್ಸ್ ಬೇಕು.
ಹಾಂ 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 ಹಾಂ
ಈಗ ಸದ್ಯದ ಮಟ್ಟಿಗೆ ಇಷ್ಟು ಮಾಡ್ಕೊಂಡಿದ್ದೀವಿ ಸರ್.
ಓಕೆ. ಅಣ್ಣ, ಈ ಸೊಪ್ಪಿನ ಬೆಳೆಗಳು ಹಾಕ್ತಿರಲ್ಲ, 30, 35 ದಿವಸ, 40 ದಿವಸಕ್ಕೆ ಬರುತ್ತೆ.
ಹ್ಞೂ ಸರ್.
ಮತ್ತೆ ಅದೇ ಅದೇ ಪ್ಲಾಟ್ ಅಲ್ಲಿ ಈಗ ಇಲ್ಲಿ ಸೊಪ್ಪು ಹಾಕಿದ್ರೆ ಇಲ್ಲೇ ಸೊಪ್ಪು ಹಾಕ್ಬೇಕಾ ಅಥವಾ ಭೂಮಿ ಸ್ವಲ್ಪ ಚೇಂಜ್ ಮಾಡ್ಬೇಕಾಗ್ತಾ?
ಇಲ್ಲ ಸರ್, ಭೂಮಿ ಚೇಂಜ್ ಮಾಡ್ತೀವಿ.
ಚೇಂಜ್ ಮಾಡ್ಬೇಕು.
ಮತ್ತೆ ಮತ್ತೆ ಅದರಲ್ಲಿ ಬರೋದಿಲ್ಲ. ಸ್ವಲ್ಪ ಭೂಮಿ ಒಣಗಿಸಿ ಮತ್ತೆ ನೆಕ್ಸ್ಟ್ ಬೆಳೆ ಒಂದು 2 ಮಂತ್ಸ್ ಗ್ಯಾಪ್ ಬಿಟ್ಟು ಮತ್ತೆ ಬೇರೆ ಬೆಳೆ.
ಹಾಂ ಹಾಂ ಮತ್ತೆ ಬೇರೆ ಬೆಳೆ ಹಾಕ್ಬೇಕು.
ಬೇರೆ ಬೆಳೆ.
ಓಕೆ, ನಾನು ನೋಡಿದ್ದೀನಿ, ಮಾರ್ಕೆಟಲ್ಲಿ ರೇಟ್ ಕೇಳಿದ್ದೀನಿ.
ಹ್ಞೂ
ಈಗ ಒಂದು ತಿಂಗಳಿಂದ, ಈಗ ಒಂದು ವಾರದಿಂದ, ನಿನ್ನೆ ಮೊನ್ನೆಯಿಂದನೂ ಕಮ್ಮಿ ಇತ್ತು ರೇಟ್ ಸೊಪ್ಪು.
ಹ್ಞೂ ಸರ್. ಹ್ಞೂ ಸರ್.
ಮತ್ತೆ ನೀವು ಸೊಪ್ಪು ಹಾಕಿದ್ರ ಸೊಪ್ಪು ಮಾರ್ಕೆಟ್ ನೋಡಕ್ಕಂತೀರೋ ಅಥವಾ ಈ ತರ ವೇರಿಯೇಷನ್ ಎಲ್ಲ ಇರುತ್ತಾ?
ಹ್ಞೂ
ಯಾವ ತರ ಸೊಪ್ಪಿನ ಮಾರ್ಕೆಟ್?
ಇಲ್ಲ ಸರ್, ಆ ಥರ ಏನಿಲ್ಲ. ನಾವು ಬೇಸಿಗೆಯಲ್ಲಿ ಸ್ವಲ್ಪ ಬೆಳಿತೀವಿ.
ಓಕೆ.
ಸುಮ್ಮನೆ ಈ ಮಿಶ್ರ ಬೆಳೆ ಆಗಿದ್ರೆ ಇಲ್ಲಿ ಏನು ಬೆಳೆಯಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ರಾಗಿ, ಜೋಳ ಅವೆಲ್ಲ ಏನು ಬೆಳೆಯಕ್, ಅಡಿಕೆಗೆ ನೀರು ಹೋಗೋದು ಅವೆಲ್ಲ ನಮ್ಗೆ ಗೊತ್ತಾಗೋದಿಲ್ಲ.
ಹಾಂ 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 ಓಕೆ.
ಅವು ದೊಡ್ಡ ಬೆಳೆ ಅಲ್ಲ, 4-5 ತಿಂಗಳು ಇರ್ತವೆ.
ಹಾಂ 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 ಓಕೆ.
ಆಮೇಲೆ ಬಾಳೆಗೂ ಅಡಿಕೆಗೂ ಸ್ವಲ್ಪ ಇದಾಗುತ್ತೆ.
ಹಾಂ ಹಾಂ ಓಕೆ.
ಅದಕ್ಕೋಸ್ಕರ ಇದ್ದು ನಾವು ಸೊಪ್ಪೆ ಆಯ್ಕೆ ಮಾಡ್ಕೋದು. ಹೈಟ್ ಬರೋದಿಲ್ಲಲ್ಲ
ಹಾಂ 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 ಓಕೆ. ಅಣ್ಣ, ಇವಾಗ ಈ ಅಡಿಕೆ ಎಷ್ಟು ರೂಪಾಯಿ ಕೊಡ್ತಾನಿದ್ರೆ?
ಸರ್. 28 ರೂಪಾಯಿ ಸರ್ ಡೆಲಿವರಿ. 28. ಹ್ಞೂ
28 ರೂಪಾಯಿ. ಓಕೆ, ಈಗ ನೀವು ಡ್ರಿಪ್ ಅಲ್ಲಿ ಅಡಿಕೆ ಗುಂಡಿ ಎಲ್ಲ ಸೇರ್ಬಿಟ್ಟು ನಿಮ್ದು ಟೋಟಲ್ 2.25 ಎಕರೆಗೆ ಎಷ್ಟು ಖರ್ಚು ಬಂತು?
ಸರ್, ಇದು ಅಷ್ಟು ಸೇರಿ 2 ಲಕ್ಷ ರೂಪಾಯಿ ಖರ್ಚು, 180 ಬಂದಿದೆ ಸರ್. 80 ಬಂದಿದೆ ಸರ್.
1.80 ಬಂದಿದೆ. ಓಕೆ, ಈ 1.80ರಲ್ಲಿ ನಿಮ್ದು ಈ ನಿಮ್ಮ ಏರಿಯಾದಾಗೆ ಮತ್ತೆ TC already ನಿಮ್ದು ಇದೆ ಅನ್ಸುತ್ತೆ ಅಥವಾ ಬೇರೆ ಕಲೆಕ್ಷನ್ ಇರುತ್ತೆ.
ಹ್ಞೂ ಇದೆ, ಹ್ಞೂ ಇದೆ ಸರ್.
ಇಷ್ಟು ಬಿಟ್ಟು ಬಿಟ್ಟು ನಿಮ್ಗೆ ಇಷ್ಟು ಖರ್ಚು ಬಂದಿದೆ.
ಹ್ಞೂ, ಇಷ್ಟು ಖರ್ಚು.
ಓಕೆ ಅಣ್ಣವ್ರೆ, ಇಷ್ಟೊತ್ತು ತನಕ ಏನು ನಿಮ್ಮ ಹೊಲದಲ್ಲಿ ಹೊಸದಾಗಿ ಅಡಿಕೆ ಹಾಕ್ತಾ ಇದ್ದೀರಾ, ಡ್ರಿಪ್ ಲೈನ್ ಮಾಡ್ಕೊಂಡಿದ್ದೀರಾ, ಹೊಸ Pipe ಲೈನ್ಗಳು, ಆಮೇಲೆ ಇದರಲ್ಲಿ ಅಂತರ ಬೆಳೆಯಾಗಿ ಸೊಪ್ಪು ಬೆಳೆಗಳನ್ನ ಬೆಳೀತಾ ಇದ್ದೀರಾ, ಬಾಳೆನೂ ಹಾಕಿದ್ದೀರಾ, ಆಮೇಲೆ ಈ Rain pipe ಬಗ್ಗೆ ಒಂದು ಸಣ್ಣ ಮಾಹಿತಿ ನಮಗೆ ನೀಟಾಗಿ ಹೇಳಿದ್ರೆ ಯಾವ ತರ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಅಣ್ಣವ್ರೆ.
ಹ್ಞೂ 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 ಓಕೆ ಸರ್, ಓಕೆ, ಧನ್ಯವಾದ.
ನಮಸ್ಕಾರ ಅಣ್ಣವ್ರೆ, ಧನ್ಯವಾದಗಳು.